ಹಾಯ್, ನಮಸ್ತೆ. Aahara Buttiಗೆ ಸ್ವಾಗತ. ಇವತ್ತು ನಾನು ಹನಿ ಕೇಕ್ ಮಾಡಿ ತೋರಿಸ್ತೀನಿ. ಹೇಗೆ ಮಾಡೋದಂತೆ ತೋರಿಸ್ತೀನಿ, ಬನ್ನಿ. ಏನೇನು ಬೇಕಂತೆ ನೋಡ್ಕೊಳ್ಳೋಣ. ಅರ್ಧ ಕಪ್ಪು ಮೊಸರು, ಅರ್ಧ ಕಪ್ಪು ಸಕ್ಕರೆ, ಇದು ಸ್ವಲ್ಪ ಕರಗಿಸ್ಬೇಕು. ನೀವು ಬ್ಲ್ಯಾಕ್ ಸಕ್ಕರೆ ಆದರೂ ಬರುತ್ತೆ, ಅದನ್ನಾದರೂ ಯೂಸ್ ಮಾಡ್ಬೋದು, ಇಲ್ಲ ಇದನ್ನಾದರೂ ಯೂಸ್ ಮಾಡ್ಬೋದು. ಇವಾಗ ಇದರಲ್ಲಿ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸಕ್ಕರೆ ಕರಗಿಸ್ಬೇಕು. ಇದರಲ್ಲಿ ನೋಡಿ, ಈ ಥರ ಸಕ್ಕರೆ ಕರಗಿಸ್ಕೋಬೇಕು. ಸಕ್ಕರೆ ಎಲ್ಲ ಕರಗಿದೆ ನೋಡಿ. ಇವಾಗ ಇದಕ್ಕೇನು ಹಾಕ್ಬೇಕಂತ ನೋಡೋಣ. ಒಂದು ಬಟ್ಲು ಮೈದಾ ಹಿಟ್ಟು. ನಿಮ್ಗೆ ಜಾಸ್ತಿ ಬೇಕಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೋಬೇಕು. ನೋಡಿ, ಇದು ಬೇಕಿಂಗ್ ಸೋಡಾ 1 ಸ್ಪೂನು ಸಾಕು. ಒಂದು ಚಿಟಿಕೆ ಅಡುಗೆ ಸೋಡಾ, ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಬಿಟ್ಟು ಇದನ್ನು ಮತ್ತೆ ಈ ಥರ ಕಲಿಸ್ಬೇಕು. ಚೆನ್ನಾಗಿ ಕಲಿಸ್ಬೇಕಿದು, ನೀಟಾಗಿ ಎಲ್ಲ ಕರಗಿ ಚೆನ್ನಾಗಿ ಬರಬೇಕಿದು. ಇವಾಗ ನಾವು ಇದಕ್ಕೆ ಕಾಯಿಸಿ ಆರಿಸಿರೋ ಹಾಲು, ಸ್ವಲ್ಪ ಜಾಸ್ತಿ ಬಿಸಿ ಹಾಕಬಾರ್ದು, ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಅದನ್ನ ಹಾಕಿಬಿಟ್ಟು ಈ ಥರ ಮಾಡ್ಕೋಬೇಕು. ನೋಡಿ ನೋಡಿ, ಲಾಸ್ಟ್ಗೆ ವೆನಿಲಾ ಒಂದು ಕಾಲು ಸ್ಪೂನ್ ಇರುತ್ತಲ್ವ, ಅಷ್ಟೇ, ಜಾಸ್ತಿ ಹಾಕಬಾರ್ದು ಇದು. ನೀವು ಅಕಸ್ಮಾತ್ ಇದಿಲ್ಲ ಅಂದ್ರೂ ಏಲಕ್ಕಿ ಪುಡಿ ನೀವು ಪೌಡ್ರ್ ಮಾಡ್ಕೊಂಡು ಹಾಕ್ಬೋದು. ಅದು ಮನೇಲಿ ಇಲ್ಲ ಅಂದ್ರೆ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ನೋಡಿ ಯಾವ ಥರ ಆಗಿದೆ ಅಂತ, ಎಷ್ಟು ಚೆನ್ನಾಗಿದೆ. ಹಾಂ, ಇವಾಗ ಇದನ್ನು ಹೇಗೆ ಮಾಡೋದಂತೆ ತೋರಿಸ್ತೇನೆ ನೋಡಿ. ಒಂದು ಕುಕ್ಕರ್ ತೊಗೋಬೇಕು. ಕುಕ್ಕರ್ ತೊಗೊಂಡು ಸ್ವಲ್ಪ ಈ ಥರ ಎಣ್ಣೆ ಸವರಬೇಕು. ಮನೇಲಿ ಕುಕ್ಕರ್ ಇದ್ದರೆ ಸಾಕು, ಕುಕ್ಕರಲ್ಲೇ ಮಾಡ್ಬೋದು. ಕೇಕ್ ಮಾಡೋದು ಇದು ಇಲ್ಲಪ್ಪ ಅಂತ ಏನು ಟೆನ್ಷನ್ ಮಾಡೋಂಗಿಲ್ಲ. ನೋಡಿ, ಒಂದು ಬಟರ್ ಪೇಪರು, ಬಟರ್ ಪೇಪರ್ ಇಲ್ಲ ಅಂದರೆ ವೈಟ್ ಪೇಪರ್ ಬರುತ್ತಲ್ಲ, ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಅದನ್ನೇ ನೀವು ಇಡ್ಬೋದು. ನೋಡಿ, ಈ ಥರ ಎಣ್ಣೆ ಹಚ್ಚಿ ಕೆಳಗಿಟ್ಟು ಈ ಥರ ಇಟ್ಕೊಂಡ್ಬಿಟ್ಟು ಇವಾಗ ಅದು ನಾವು ಆವಾಗಲೇ ಕಲಸಿದ್ದೀವಲ್ವ, ನೋಡಿ ಇವಾಗ ಇದನ್ನೇ ನಾವು ಕುಕ್ಕರ್ಗೆ ಹಾಕೋಬೇಕು. ಈ ಥರ ಹಾಕಿಬಿಟ್ಟು ಒಂದು 20ರಿಂದ 25 ನಿಮಿಷ ಇಟ್ಬಿಟ್ಟು ನಾನು ತೋರಿಸ್ತೀನಿ.
ನೋಡಿ, ಈ ಥರ ಮಾಡಿಬಿಟ್ಟು ಸ್ವಲ್ಪ ಇದು ಏರ್ ಬಬಲ್ ಇರುತ್ತೆ, ಅದಕ್ಕೆ ನಾವೇನು ಮಾಡಬೇಕು, ಅದು ಸ್ವಲ್ಪ ನಿಧಾನಕ್ಕೆ ಈ ಥರ ಕುಕ್ಕರು ಈ ಥರ ನಾವು ಸ್ವಲ್ಪ ಇದು ಮಾಡಬೇಕು. ಮಾಡಿಬಿಟ್ಟು ಏನು ಮಾಡೋದಂತ ತೋರಿಸ್ತೀನಿ ನೋಡಿ. ಈ ಥರ ಮನೇಲಿ ದಪ್ಪ ಹಂಚಿದ್ರೆ ರೊಟ್ಟಿ ಮಾಡೋದು ಚಪಾತಿ ಮಾಡೋದು ದಪ್ಪ ಹಂಚಿರುತ್ತಲ್ವ, ಅದ್ರ ಮೇಲೆ ನಾವು ಸ್ವಲ್ಪ ಈ ಥರ ಕುಕ್ಕರ್ ಇಡಬೇಕು. ಕುಕ್ಕರ್ ಇಟ್ಟು ಮುಚ್ಚಳ ಮುಚ್ಚಬೇಕು. ಮುಚ್ಚಳ ಮುಚ್ಚಿ 20ರಿಂದ 25 ನಿಮಿಷ ಬಿಡಬೇಕು. ಅದು 25 ನಿಮಿಷ ಆದ ನಂತರ ನಿಮಗೆ ತೆಗೆದು ತೋರಿಸ್ತೀನಿ. ನೋಡಿ, 20ರಿಂದ 25 ನಿಮಿಷ ಆಗಿದೆ. ಇವಾಗ ಓಪನ್ ಮಾಡಿ ತೋರಿಸ್ತೀನಿ. ನಾವು ಈ ಥರ ಮ್ಯಾಗಿ ಸ್ಪೂನ್ ತೊಗೋಬೋದು, ಇಲ್ಲಾಂದ್ರೆ ಒಂದು ಸ್ಟಿಕ್ ತೊಗೊಂಡು ನೋಡ್ಬೋದು. ನೋಡಿ, ಇವಾಗ ನಾನು ನೋಡ್ತಾಯಿದ್ದೀನಿ, ಅಂಟಿದ್ರೆ ಇನ್ನೂ ಆಗಿಲ್ಲ ಅಂತ. ನೋಡಿ, ಅಂಟಲೇ ಇಲ್ಲ, ಇವಾಗ ಆಗಿದೆ. ನೆಕ್ಸ್ಟ್ ಇದಕ್ಕೆ ಏನು ಮಾಡೋದಂತೆ ತೋರಿಸ್ತೀನಿ ಬನ್ನಿ. ಒಂದು 10 ನಿಮಿಷ ಇದು ಆರಕ್ಕೆ ಬಿಡೋಣ. ನೋಡಿ, ತಣ್ಣಗಾಗಿದೆ. ಈ ಥರ ಮುಟ್ಟಿ ನೋಡಬೇಕು. ಮುಟ್ಟಿ ನೋಡಿ ಒಂದು ಚಾಕು ತೊಗೊಂಡು ಈ ಥರ ನಾವು ಸ್ವಲ್ಪ ಸೈಡ್ಗೆಲ್ಲ ಓಪನ್ ಮಾಡಬೇಕು. ಮಾಡಿಬಿಟ್ಟು ನಿಧಾನಕ್ಕೆ ಈ ಥರ ಬಗ್ಗಿಸ್ಕೋಬೇಕು. ನೋಡಿ ಯಾವ ಥರ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿದೆ ನೋಡಿ. ನಿಮ್ಗೆ ತೆಗೆದು ತೋರಿಸ್ತೇನೆ ನಾನು. ನೋಡಿ ಹೇಗಿದೆ ಅಂತ. ತುಂಬ ಸೀದಿಲ್ಲ, ಏನೂ ಇಲ್ಲ, ಬೇಕರಿಯಲ್ಲಿರೋ ಥರನೇ ಇದೆ. ಇವಾಗ ಇದಕ್ಕೆ ಏನು ಮಾಡಬೇಕಂತ ನಾನು ತೋರಿಸ್ತೇನೆ. ಇವಾಗ ಒಂದು ಬಾಣಲೆ ಇಟ್ಕೋಬೇಕು. ನೋಡಿ, ಇವಾಗ ಮ್ಯಾಗಿ ಸ್ಪೂನ್ ತೊಗೊಂಡು ಎಲ್ಲ ಕಡೆಯೂ ಈ ಥರ ಹೋಲ್ಸ್ ಹಾಕ್ಕೋಬೇಕು. ಹೋಲ್ಸ್ ಹಾಕ್ಕೊಂಡು ನಾವು ಸ್ವಲ್ಪ ಜೇನುತುಪ್ಪ ಸಕ್ಕರೆ ನೀರು ಮಾಡಿ ಇದಕ್ಕೆ ಹಾಕಬೇಕು. ನಾನು ಅದನ್ನ ಹೇಗೆ ಹಾಕೋದಂತ ನಾನು ತೋರಿಸ್ತೇನೆ. ಫ್ಯಾನ್ ಕಾದ ನಂತರ 2 ಸ್ಪೂನು ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆ ಹಾಕ್ಕೊಂಬಿಟ್ಟು 1 ಸ್ಪೂನು ಜೇನುತುಪ್ಪ ಹಾಕ್ಕೊಂಡು ಇದು ಸ್ವಲ್ಪ ಕರಗಬೇಕು. ಸ್ವಲ್ಪ ಸಕ್ಕರೆ ಕರಗಕ್ಕೆ ನೀರು ಹಾಕಬೇಕು. ಯಾಕಂದ್ರೆ ಫಸ್ಟೇ ಸಕ್ಕರೆ ಹಾಕಿದ ನಂತರನೇ ನೀರು ಹಾಕಿ ಸ್ವಲ್ಪ ಸಕ್ಕರೆ ಕರಗಿಸಿ ಆ ನಂತರ ಅರ್ಧ ಸ್ಪೂನು ಜೇನುತುಪ್ಪ ಹಾಕಿ ಈ ಥರ ಸಕ್ಕರೆ ಕರಗಬೇಕು. ಇವಾಗ ಇದು ಸಕ್ಕರೆ ಕರಗಿದೆ. ಇದರಲ್ಲಿ ಸ್ವಲ್ಪ ನಾವು ತಗೋಬೇಕು. ಇವಾಗ ತಗೊಂಡ ನಂತರ ಇದು ನಾವು ಆವಾಗಲೇ ತೊಗೊಂಡಿದ್ವಲ್ವ, ಇದು ಸ್ವಲ್ಪ ಸ್ವಲ್ಪ ಈ ಥರ ಹಾಕೋಬೇಕು.
ಸುತ್ತ ಎಲ್ಲ ಕಡೆ ಇದನ್ನು ಸಕ್ಕರೆ ನೀರು ಸ್ವಲ್ಪ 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 ಹಾಕಿ ಎಲ್ಲೆಲ್ಲಿ ಹೋಲ್ಸ್ ಇರುತ್ತಲ್ಲ ಅಲ್ಲಿ ಎಲ್ಲ ಕಡೆಯೂ ಈ ಥರ ಹಾಕಬೇಕು. ನಿಮ್ಗೆ ಜೇನುತುಪ್ಪ ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. ನಾನು ಸಕ್ಕರೆ ಹಾಕಿದ್ನಲ್ವ, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಫುಲ್ಲು ಎಲ್ಲ ಕಡೆ ಇದನ್ನು ಹಾಕಿಬಿಟ್ಟು ಹನಿ ಕೇಕ ಮೇಲೆ ಹೇಗೆ ಮಾಡೋದಂತೆ ನಾನು ತೋರಿಸ್ತೇನೆ ನೋಡಿ. ಅದೇ ಪ್ಯಾನ್ಗೆ ಸ್ವಲ್ಪ ಜಾಮ್ ಹಾಕ್ಕೋಬೇಕು. ಮನೇಲೇ ಜಾಮ್ ಇದ್ದೇ ಇರುತ್ತಲ್ವ, ಜಾಮ್ ಹಾಕ್ಕೊಂಬಿಟ್ಟು ನಾವು ಆವಾಗಲೇ ಸಕ್ಕರೆ ಇತ್ತಲ್ವ, ಅದೇ ಸಕ್ಕರೆ ನೀರು ಹಾಕಿಬಿಟ್ಟು ಸಕ್ಕರೆ ನೀರು ಹಾಕಿ ಸ್ವಲ್ಪ ಕರಗಿಸ್ಬೇಕು ನೋಡಿ. ಈ ಥರ ಕರಗಿಸ್ಕೊಂಡು ಇದು ಜಾಸ್ತಿ ಹೊತ್ತು ಕರಗಿಸಿ ಕೆಳಗಿಡಬಾರ್ದು, ಬೇಗ ತಕ್ಷಣವೇ ಇದು ತಗೊಂಡು ನಾವು ಕೇಕ್ ಮೇಲೆ ಹಚ್ಚಬೇಕು. ಇವಾಗ ಕರಗಿದೆ. ಇದು ಜಾಸ್ತಿ ಹೊತ್ತು ತಣ್ಣಗಾಗಕ್ಕೆ ಬಿಡಬಾರ್ದು, ಬಿಸಿ ಇದ್ದಾಗೇ ನಾವು ಕೇಕಿಗೆ ಈ ಥರ ಹಾಕ್ಕೋಬೇಕು. ಹಿಂಗೆ ಸ್ವಲ್ಪ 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 ಈ ಥರ ನಾವು ಇದ್ರ ಫುಲ್ಲು ಕೇಕ್ ತುಂಬ ಹಿಂಗೆ ಹಾಕಬೇಕು ನೋಡಿ. ಬಿಸಿ ಇರುವಾಗಾದರೆ ತುಂಬ ಚೆನ್ನಾಗಿ ಇದು ಅಂಟುತ್ತೆ. ತಣ್ಣಗಾದ ನಂತರ ಇದು ಮತ್ತೆ ಗಟ್ಟಿ ಆಗೋ ಚಾನ್ಸ್ ಇರುತ್ತೆ. ಈ ಥರ ಹಾಕ್ಕೊಂಡು ನೀವು ಅಂಗಡಿಯಲ್ಲಿ ಸಿಗುತ್ತೆ ಒಣ ಕೊಬ್ಬರಿ, ಇಲ್ಲ ಅಂದ್ರೆ ಮನೇಲಿದ್ದರೆ ಅದ್ರ ಮೇಲೆ ಕಪ್ಪಗಿರೋದು ಎಲ್ಲ ತುರಿದ್ಬಿಟ್ಟು ಮಾಡ್ಕೋಬೋದು, ಇಲ್ಲ ಹಾಗೇನೂ ಮಾಡ್ಬೋದು. ಅದೇ ಥರನೇ ಒಣ ಕೊಬ್ಬರಿ ತೊಗೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಅದು ಹೇಗೆ ಹಾಕೋದಂತೆ ತೋರಿಸ್ತೇನೆ. ನಾನು ಮನೆಯಲ್ಲೇ ಸ್ವಲ್ಪ ಒಣ ಕೊಬ್ಬರಿ ಇತ್ತು, ಅದನ್ನೇ ಇವಾಗ ತುರಿದ್ಬಿಟ್ಟು ನಾನು ಇದ್ರ ಮೇಲೆ ಹಾಕಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತಿಂತಾರೆ ಇದು ಕಲರ್ ನೋಡಿದರೆ. ನಿಮ್ಗೆ ಹೋದ ವಿಡಿಯೋದಲ್ಲಿ ನಾನು ಕೇಕ್ ಮಾಡಿದ್ದೆ, ಪ್ಲೈನ್ ಕೇಕು. ನೆಕ್ಸ್ಟ್ ವಿಡಿಯೋಗೆ ನಾವು ಹನಿ ಕೇಕ್ ಮಾಡ್ತೀನಿ ಅಂದಿದ್ದೆ, ಇವಾಗ ಮಾಡಿ ತೋರಿಸಿದ್ದೀನಿ, ನೀವು ಟ್ರೈ ಮಾಡಿ. ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಹನಿ ಕೇಕ್ ಮಾಡಿ ತೋರಿಸ್ತೀನಿ, ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಹನಿ ಕೇಕ್ ಮಾಡೋದು ರೆಡಿಯಾಗಿದೆ. ನಾನು ಕಟ್ ಮಾಡಿ ತೋರಿಸ್ತೀನಿ.
ಯಾವ ಥರ ಇದೆ ಅಂತ ಕಲರ್ ನೋಡಿ, ಎಷ್ಟು ಸೂಪರಾಗಿದೆ ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ, ಸ್ಪಾಂಜಿಯಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರ್. ನಿಮಗೆ ಈ ಹನಿ ಕೇಕು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ. ನೀವೇನಾರ ಫಸ್ಟು ನಮ್ಮದು ವಿಡಿಯೋ ನೋಡ್ತಾ ಇದ್ದರೆ ನೀವು ಬೆಲ್ ಐಕನ್ನು ಒತ್ತಿ, ನಾವು ಹಾಕೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ.